ಗುರುಭ್ಯೋ ನಮಃ. ಹರಿ ಓಂ. ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ವಿಶೇಷ ಸಂಚಿಕೆ. ಈ ಸಂಚಿಕೆಯಲ್ಲಿ ನಾನು ಕರ್ಕಾಟಕ ರಾಶಿ ಅಂದ್ರೆ ಕಟಕ ರಾಶಿಯವರ ಈ ತಿಂಗಳ ಆಗುಹೋಗಿನ ಬಗ್ಗೆ ತಿಳಿಸ್ಕೊಡ್ತೇನೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ದಿನಾಂಕ 17ನೇ ತಾರೀಕು ಅಂದ್ರೆ 17ನೇ ತಾರೀಕು ತುಲಾ ಸಂಕ್ರಮಣ ಇರತಕ್ಕಂಥದ್ದು. ಆ ದಿನ ಕಾರ್ಯಕ್ರಮಗಳನ್ನ ಅಂದ್ರೆ ಶುಭ ಕಾರ್ಯಕ್ರಮವನ್ನ ಮುಂದೂಡತಕ್ಕಂಥದ್ದು ತುಂಬಾ ಸೂಕ್ತ. ಅದೇ ರೀತಿ ದಿನಾಂಕ 4 ಹಾಗೂ 18 shanivara ಪ್ರದೋಷ ಇರತಕ್ಕಂಥದ್ದು. ಆ ದಿನ ನಿಮ್ಮ ಹತ್ತಿರದಲ್ಲಿರತಕ್ಕಂಥ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ವಿಶೇಷವಾಗಿ ನಮಸ್ಕಾರ ಮಾಡಿಕೊಂಡು ಕ್ಷೀರ ಅಭಿಷೇಕವನ್ನ ಮಾಡಿಸಿದರೆ ಖಂಡಿತವಾಗಿಯೂ ಇರತಕ್ಕಂಥ ಆರೋಗ್ಯದ ಸಮಸ್ಯೆಗಳು ದೂರವಾಗತಕ್ಕಂಥದ್ದು ಅಂತ. ಪ್ರಮುಖ ಯಾರಿಗೆ ಆರೋಗ್ಯದ ಸಮಸ್ಯೆಗಳಿದೆ ಅಥವಾ ಒಂದಷ್ಟು ವಿಚಾರಗಳಲ್ಲಿ ಆರೋಗ್ಯ ಏರಿಳಿತವಾಗ್ತಿರುತ್ತೆ. 3 ದಿನ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ಇನ್ನೆರಡು ದಿನ ಆರೋಗ್ಯ ಕೈ ಕೊಡುತ್ತೆ. ಇನ್ನು ಒಂದು ವಾರ ತುಂಬಾ ಚೆನ್ನಾಗಿದ್ದೆ, ಇನ್ನು 4-5 ದಿನ ನನ್ನ ಬೆಡ್ಡಿಂದನೇ ಎದ್ದೊಳಕ್ಕಾಗ್ತಾ ಇಲ್ಲ, ಅಂದ್ರೆ ನನ್ನ ದೇಹ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ ಕೆಲಸ ಕಾರ್ಯಗಳಿಗೆ, ಈ ತರ ತುಂಬಾ ಸಮಸ್ಯೆಗಳು ಯಾರಿದ್ರೆ ಈ ಪ್ರದೋಷದಂದು ಶಿವನ ಆರಾಧನೆಯನ್ನು ಮಾಡಿ. ಪ್ರಮುಖವಾಗಿ ಶಿವನ ಬೀಜಾಕ್ಷರಿ ಮಂತ್ರ ಪ್ರತಿಯೊಬ್ಬ ವ್ಯಕ್ತಿಗೂ ಗೊತ್ತಿರತಕ್ಕಂಥದ್ದು, ತುಂಬಾ ಸುಲಲಿತವಾಗಿರತಕ್ಕಂಥದ್ದು ಓಂ ನಮಃ ಶಿವಾಯ. ಈ ಮಂತ್ರವನ್ನ ಪ್ರತಿನಿತ್ಯ ಕನಿಷ್ಠ 1008 ಬಾರಿ ಓಂ ನಮಃ ಶಿವಾಯ ಅಂತ 1008 ಬಾರಿ ಹೇಳೋಕೆ 10ರಿಂದ 15 ನಿಮಿಷ ಸಾಕು. ಅಷ್ಟು ಆಗ್ಲಿಲ್ವಾ, 108 ಬಾರಿ ಶ್ರದ್ಧೆಯಿಂದ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ಜಪ ಮಾಡಿ. ಖಂಡಿತವಾಗಿಯೂ ನಿಮಗೆ ಇರತಕ್ಕಂಥ ಆರೋಗ್ಯದ ಸಮಸ್ಯೆಗಳು ದೂರವಾಗತ್ತೆ. ಪ್ರಮುಖವಾಗಿ ಈ ಪ್ರದೋಷದಂದು ಯಾರು ಶಿವನಿಗೆ ಅಭಿಷೇಕ ಮಾಡಿರತಕ್ಕಂಥ ಕ್ಷೀರವನ್ನ ಸ್ವೀಕರಿಸುತ್ತಾರೋ ಅವರ ಮನಸ್ಸಲ್ಲಿರತಕ್ಕಂಥ ಒಂದಷ್ಟು ಕೊಳೆಗಳು ಕೂಡ ದೂರವಾಗತ್ತೆ, ಮನಸ್ಸು ಕೂಡ ಪ್ರಶಾಂತವಾಗತ್ತೆ, ದೇಹ ಕೂಡ ಶುದ್ಧಿ ಆಗತಕ್ಕಂಥದ್ದು. ಹಾಗಾಗಿ ಈ ಮಾಸದಲ್ಲಿ ಕರ್ಕಾಟಕ ರಾಶಿಯವರು ಅಂತಲ್ಲ, ನಾನು ಹೇಳತಕ್ಕಂಥ ಈ ಪರಿಹಾರಗಳನ್ನ ಯಾವ ರಾಶಿಯವರಾದ್ರೂ ಕೂಡ ಮಾಡ್ಕೊಳ್ಬಹುದು. ಖಂಡಿತವಾಗಿಯೂ ಎಲ್ಲ ರಾಶಿಯವರಿಗೂ ಲಾಭದಾಯಕವಾಗಿರುತ್ತೆ ಅಂತ ಪ್ರತಿಯೊಂದು ಸಂಚಿಕೆಯಲ್ಲಿ ನಾನು ನಿಮಗೆ ಈ ತರ ಒಂದಷ್ಟು ಸುಲಲಿತವಾಗಿ ಆ ದಿನದ ಉದ್ದೇಶವನ್ನ, ಆ ದಿನ ನಾವು ಯಾವ ರೀತಿ ಆರಾಧನೆಯನ್ನ ಮಾಡಿದರೆ ಭಗವಂತ ನಮಗೆ ಯಾವ ರೀತಿ ಒಳ್ಳೆ ಫಲವನ್ನ ಕೊಡ್ತಾನೆ ಅಂತೇಳಿ ತಿಳಿಸ್ಕೊಡ್ತಾನೆ. ಅದು ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಪ್ರತಿಯೊಂದು ಜೀವಿಗಳಿಗೂ ಕೂಡ ತಮ್ಮ ದಿನನಿತ್ಯ ದಿನಗಳಲ್ಲಿ ಇದನ್ನ ಅಳವಡಿಸ್ಕೊಂಡ್ರೆ ಖಂಡಿತ ನಮ್ಮ ಜೀವನ ಸುಂದರವಾಗತ್ತೆ. ನಮ್ಮ ಜೀವನದಲ್ಲಿ ಧನಾತ್ಮಕ ಶಕ್ತಿ ಅಂದ್ರೆ ಪಾಸಿಟಿವ್ ಎನರ್ಜಿ ವೃದ್ಧಿ ಆಗತಕ್ಕಂಥದ್ದು. ಪ್ರತಿಯೊಬ್ಬ ಮನುಷ್ಯ ಈ ಜೀವನದಲ್ಲಿ ಕಷ್ಟಪಡ್ತಕ್ಕಂಥದ್ದು ಯಾವ ಕಲಿಯುಗದಲ್ಲಿ ಒಂದು ನೆಮ್ಮದಿಯ ಜೀವನ, ಒಳ್ಳೆ ಆರೋಗ್ಯ, ತಕ್ಕ ಮಟ್ಟಿಗಾದರೂ ಲಕ್ಷ್ಮಿ ಅನುಗ್ರಹ ಇರಬೇಕು ಅಂತ ಈ ಇಷ್ಟು ಮೂರು ವಿಚಾರ ಪ್ರಮುಖ. ನಂತರ ಸೌಂದರ್ಯ ಬರುತ್ತೆ, ಒಂದಷ್ಟು ಜನ ಟ್ರಾವೆಲ್ ಮಾಡಬೇಕು ಅಂತಾರೆ, ಒಂದಷ್ಟು ಊಟ ತಿಂಡಿ ಮಾಡಬೇಕು ಅಂತಾರೆ, ಒಂದಷ್ಟು ಲಕ್ಸುರಿಯಸ್ ಲೈಫ್ ಬೇಕು, ಈ ತರ ತುಂಬಾ ಅಭಿಲಾಷೆಗಳಿರುತ್ತೆ. ಆದ್ರೆ ತುಂಬಾ ಪ್ರಮುಖ ನೋಡತಕ್ಕಂಥದ್ದು ಇರೋದಕ್ಕೆ ಸೂರು, ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಒಳ್ಳೆ ಆರೋಗ್ಯ. ಎಷ್ಟಿದ್ರೆ ಸಾಕು ಒಬ್ಬ ವ್ಯಕ್ತಿ ಪರಿಪೂರ್ಣವಾಗಿ ಬದುಕತಕ್ಕಂಥದ್ದು ಅಂತ. ಈ ಜೀವನಕ್ಕೆ ಒಬ್ಬ ವ್ಯಕ್ತಿ ಹುಟ್ಟಿನಿಂದ ಸಾಯೋದವರೆಗೂ ಪ್ರಮುಖ ಅವನ ಬುದ್ಧಿಶಕ್ತಿ ಬಂದಾಗಿಂದ ಜೀವನದೊಂದಿಗೆ ಸಮಾಜದೊಂದಿಗೆ ಹೊಡೆದಾಟವನ್ನು ಆಡಕ್ಕೆ ಶುರು ಮಾಡಿ. ಹೊಡೆದಾಡತಕ್ಕಂಥದ್ದು ಅಂದ್ರೆ ಹೇಗೆ? ಪ್ರತಿನಿತ್ಯ ಬರತಕ್ಕಂಥ ಸವಾಲುಗಳನ್ನು ಸ್ವೀಕರಿಸಿ ಅದಕ್ಕೆ ಸರಿಯಾದ ಜಬುವನ್ನು ಕೊಟ್ಟುಕೊಂಡು ಮುಂದೆ ಸಾಗತಕ್ಕಂಥದ್ದು. ಇದೇ ರೀತಿ ಪ್ರತಿನಿತ್ಯ ಕೂಡ ಮಾಡ್ತಾ ಹೋಗ್ತಾ ಇರ್ತೀವಿ. ಏನಕ್ಕೆ? ಈ ನಾಲ್ಕು ಲಭಿಸ್ಲಿ ಅಂತೇಳಿ. ಹಾಗಾಗಿ ಪ್ರತಿನಿತ್ಯ ಅಥವಾ ಮಾಸದಲ್ಲಿ ಈ ತರ ವಿಶೇಷ ದಿನಗಳಲ್ಲಿ ಈ ಸರಳ ಪರಿಹಾರವನ್ನ ನಮ್ಮ ಜೀವನಕ್ಕೆ ನಾವು ಬಳಸ್ಕೊಂಡ್ರೆ ಖಂಡಿತವಾಗಿಯೂ ನಾವು ಯಾವ ಅಪೇಕ್ಷೆಯನ್ನು ಪಡ್ತಾ ಇದೀವಿ ಅಷ್ಟು ಅಪೇಕ್ಷೆಗಳು ಪ್ರತಿಯೊಂದು ರಾಶಿಗೂ, ಪ್ರತಿಯೊಂದು ನಕ್ಷತ್ರದಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಿಗಳಿಗೂ ಭಗವಂತ ಲಭಿಸಿಕೊಡ್ತಾನೆ. ಕಟಕ ರಾಶಿ ಬರಬೇಕಾಗಿದ್ದ ಹಣಕಾಸು ಈ ಮಾಸದಲ್ಲಿ ಬರತಕ್ಕಂಥದ್ದು. ಪ್ರಮುಖವಾಗಿ ಕಟಕ ರಾಶಿಯವರಿಗೆ ಈ ಮಾಸ ಬರತಕ್ಕಂಥ ಹಣಕಾಸು ನಿಮ್ಮ ಕೈ ಸೇರತಕ್ಕಂಥದ್ದು ಅಂತ. ಅಂದ್ರೆ ಅಪೇಕ್ಷೆನೇ ಇಟ್ಕೊಂಡಿರೋದಿಲ್ಲ, ನಂಗೆ ಈ ಮಾಸ ಈ ವಿಚಾರದಲ್ಲಿ ಹಣ ಬರುತ್ತೆ ಅಂತ. ತುಂಬಾ ಜನದೊಂದು ಕೊರಗಿದೆ, ಯಾರನ್ನೋ ನಂಬಿಟ್ಟೆ ಗುರುಗಳೇ, ಅವ್ನಿಗೆ ಒಳ್ಳೇದಾಗ್ಲಿ ಅಂತ ಹಣಕಾಸಿನ ಸಹಾಯವನ್ನು ಮಾಡಿದೆ, ಯಾವುದೋ ಸ್ನೇಹಿತರಿಗೆ ಯಾವುದೋ ದೂರದಲ್ಲಿರ್ತಕ್ಕಂಥವ್ರಿಗೆ ತೊಂದರೆಲಿದ್ದಾರೆ ಅಂತ ಸಹಾಯ ಮಾಡಿದೆ, ಯಾರಿಗೋ ಏನೋ ಹಣಕಾಸಿನ ನೆರವನ್ನ ಕೊಟ್ಟೆ, ಆದರೆ ಅವ್ರು ನನಗೆ ಮೋಸ ಮಾಡಿಬಿಟ್ರು. ನಾನು ಎಷ್ಟೇ ಫಾಲೋ ಅಪ್ ಮಾಡಿದ್ರು ಕೂಡ, ಎಷ್ಟೇ ನಾನು ಕೇಳಿದ್ರು, ಏನೇ ಮಾಡಿದ್ರು ಕೂಡ ಹಣಕಾಸನ್ನು ನನಗೆ ಕೊಡ್ಲೇ ಇಲ್ಲ ಅವರು. ಕೇಳಿ ಕೇಳಿ ನನಗೆ ಸಾಕಾಗ್ಬಿಟ್ಟು ನೀನೇ ಹಣವನ್ನು ಇಟ್ಕೊಂಡು ಚೆನ್ನಾಗಿರಪ್ಪ ಅಂತ ಆಡೋ ಭಾಷೆಲೆಲ್ಲ ಬಳಸಿರ್ತೀರ ಗೊತ್ತಾ, ತುಂಬ ಮಾತಾಡ್ಕೊಂಡಿರ್ತೀರ. ಆ ಹಣಕಾಸನ್ನು ನಿರೀಕ್ಷೆನೆ ಮರ್ತೋಗ್ಬಿಡ್ತೀರ, ಅದು ನನಗೆ ಬರುತ್ತೆ ಅಂತ ಅನ್ಕೊಂಡಿರೋದಿಲ್ಲ. ಆದರೆ ಕಟಕ ರಾಶಿಯವರಿಗೆ ಆ ಥರ ಹಣಕಾಸನ ಬರಬೇಕು ಅಂತ ನಿಮ್ಮ ಚಾನ್ಸಸ್ಗಳೇನಾದ್ರು ಇತ್ತು ಅಂದ್ರೆ ಖಂಡಿತ ಬರತಕ್ಕಂಥದ್ದು. ಅಂದ್ರೆ ನಿಮ್ಗೆ ಯಾವ್ದಾದ್ರು ಹಣಕಾಸು ಹಿಂದೆ ಬರಬೇಕು, ಮಿಸ್ ಆಗಿತ್ತು ಅಂದ್ರೆ ನಿಮ್ಗೆ ಅಪೇಕ್ಷೆನೇ ಇರೋದಿಲ್ಲ, ಅದ್ರ ಬಗ್ಗೆ ನೆನಪೇ ಇರಲ್ಲ ಅಂತ ಹಣಕಾಸು ಈ ಮಾಸ ನಿಮ್ಮ ಕೈ ಸೇರುತ್ತೆ ಅಂತ. ಪ್ರಮುಖ ನಿರುದ್ಯೋಗಿಗಳಿಗೆ ಈ ಮಾಸ ಒಳ್ಳೆ ಕೆಲಸವನ್ನ ಲಭಿಸ್ತಕ್ಕಂಥದ್ದು. ನಿಮಗೆ ನಿಮ್ಮ ಮನೆಯಲ್ಲಿ ಉತ್ತಮ ಶಾಂತಿ ನೆಮ್ಮದಿ ನೆಲೆಸತಕ್ಕಂಥ ಮಾಸವಾಗಿರುತ್ತೆ ಅಂತ. ಮನೆಯಲ್ಲಿ ಒಳ್ಳೆ ಶಾಂತಿ ಇರುತ್ತೆ, ಎಲ್ಲ ವಿಚಾರದಲ್ಲೂ ಒಳ್ಳೆ ಅನುಕೂಲಗಳನ್ನು ಭಗವಂತ ಮಾಡಿಕೊಟ್ಟಿರ್ತಾನೆ. ಪ್ರಮುಖವಾಗಿ ಯಾರು ಹಣಕಾಸಿನ ಜಂಜಾಟ ಸಹಿತವಾಗಿ ಹಣಕಾಸಿನ ಸಾಲದ ಸುಳಿಯಲ್ಲಿ ಸಿಗಾಕೊಂಡಿರ್ತಾರೋ ಅವರಿಗೆ ಈ ಮಾಸದಲ್ಲಿ ಪರವಾಗಿಲ್ಲಪ್ಪ, ಉಸಿರಾಡ್ತಾ ಇದ್ದೇನೆ, ಹಣಕಾಸಿನ ತೊಡಗುಗಳು ಸ್ವಲ್ಪ ದೂರವಾಗ್ತಾ ಇದೆ, ನಾನು ಇದೇ ತರ ಈ ಮಾಸ ಯಾವ ರೀತಿ ಒಂಚೂರು ಕಷ್ಟಪಟ್ಟು ಲಾಭದಾಯಕ ಮಾಸವಾಯಿತು, ಇದೇ ರೀತಿ ಎಫೆಕ್ಟಿವ್ಲಿ ಕೆಲಸ ಮಾಡಿದ್ರೆ ಖಂಡಿತವಾಗಿಯೂ ನಾನು ಆದಷ್ಟು ಬೇಗ ಎಲ್ಲ ಸಾಲವನ್ನ ಕಳ್ಕೊಂಡು ನೆಮ್ಮದಿಯಾಗಿರತಕ್ಕಂಥ ಮನುಷ್ಯನಾಗಿರ್ತೇನೆ ಅಂತೇಳಿ ನಿಮ್ಗೆ ಮನಸ್ಸಿಗೆ ಅನ್ಸುತ್ತೆ. ಅದು ಈ ಮಾಸವಾಗಿರತಕ್ಕಂಥದ್ದು ಅಂತ. ಸಮಾಜದಲ್ಲಿ ಶ್ರೇಷ್ಠ ವ್ಯಕ್ತಿಗಳು ನಿಮ್ಮನ್ನ ಗುರುತಿಸ್ತಾರೆ. ಆ ವಿಚಾರದಲ್ಲಿ ನಿಮಗೆ ಒಳ್ಳೆಯ ಲಾಭವನ್ನ ಪಡೆದುಕೊಳ್ತಕ್ಕಂಥ ದಿನಗಳಾಗಿರುತ್ತೆ. ಅದೇ ರೀತಿ ಈ ಮಾಸ ಯಾರು ಟ್ರಾವೆಲಿಂಗ್ ವಿಚಾರದಲ್ಲಿ ಅಂದ್ರೆ ದೂರದ ಪ್ರಯಾಣವನ್ನ ಮಾಡಬೇಕು ಅಂತಿರ್ತೀರಾ, ತೀರ್ಥಕ್ಷೇತ್ರಗಳ ದರ್ಶನವನ್ನ ಮಾಡಬೇಕು ಅಂತಿರ್ತೀರಾ, ಅಥವಾ ಪರಿಸರದೊಂದಿಗೆ ನನ್ನ ಉತ್ತಮ ಸಮಯವನ್ನ ಕಳಿಬೇಕು ಅಂತ ಯಾರು ಅಪೇಕ್ಷೆ ಮಾಡ್ಕೊಂಡಿದ್ರೆ ಅವರಿಗೆ ಲಾಭದಾಯಕ ಮಾಸ. ಖಂಡಿತವಾಗಿಯೂ ಮನಸ್ಸಿಗೆ ನೆಮ್ಮದಿ ಸಿಗತಕ್ಕಂತಹ, ಕಣ್ಣಿಗೆ ಹಬ್ಬವಾಗತಕ್ಕಂಥ, ಅಂದ್ರೆ ಸುಂದರ ಪರಿಸರದಲ್ಲಿ ನೀವು ಕೂತ್ಕೊಂಡು ನಿಮ್ಮ ಮನಸ್ಥಿತಿಗಳ ಜೊತೆಗೆ ಆಗತಕ್ಕಂಥಷ್ಟು ತೊಳಲಾಟಗಳನ್ನ ಪರಿಶೀಲನೆ ಮಾಡಿಕೊಂಡು ಯಾವ ವಿಚಾರವನ್ನ ಸರಿ ಮಾಡ್ಕೊಳ್ಬಹುದು, ಯಾವ ವಿಚಾರವನ್ನ ನಾನು ಇನ್ನು ಇಂಪ್ರೂವ್ ಮಾಡ್ಕೊಳ್ಬೇಕಾಗತ್ತೆ, ಅದೇ ರೀತಿ ನೆಮ್ಮದಿಯಾಗಿ ಈ ದಿನಗಳನ್ನ ಯಾವ ರೀತಿ ನಾನು ಕಳಿಬಹುದು ಅಂತ ಎಲ್ಲ ರೀತಿಯ ಆಲೋಚನೆ ಮಾಡ್ಕೊಳ್ಳೋಕೆ ಒಂದು ಸುಂದರ ಪರಿಸರವನ್ನ, ಸುಂದರ ಸಮಯವನ್ನ ನೀವೇ ಆಯ್ಕೆ ಮಾಡ್ಕೊಳ್ತಕ್ಕಂಥ ದೊಡ್ಡ ಸೌಭಾಗ್ಯವನ್ನ ಭಗವಂತ ನಿಮಗೆ ಕರುಣಿಸಿಕೊಟ್ಟಿದ್ದಾನೆ. ಪ್ರಮುಖವಾಗಿ ಕಟಕ ರಾಶಿಯವರು ಆತುರವನ್ನ ಕಮ್ಮಿ ಮಾಡಿಕೊಂಡರೆ ಸರಳ ಜಯತ್ವ ಪ್ರಾಪ್ತವಾಗ. ಅಂದ್ರೆ ಆತುರದ ನಿರ್ಧಾರಗಳು ನಮ್ಮ ಜೀವನವನ್ನೇ ಹಾಳು ಮಾಡತಕ್ಕಂಥದ್ದು ಅಂತ. ಹಾಗಾಗಿ ಆದಷ್ಟು ಆತುರದ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಕೆಲಸವನ್ನು ಹೇಗೆ ನಡೀತಾ ಅದೇ ರೀತಿ ಬಿಡತಕ್ಕಂಥದ್ದು. ಆವಾಗ ಆ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಜಯತ್ವವನ್ನ ಪ್ರಾಪ್ತಿ ಮಾಡ್ಕೊಳ್ತೀರ. ಪ್ರಮುಖವಾಗಿ ರಾಜಕೀಯ ಕ್ಷೇತ್ರದಲ್ಲಿರತಕ್ಕಂಥ ಮುಖಂಡರುಗಳಿಗೆ, ಕಟಕ ರಾಶಿಯಲ್ಲಿರತಕ್ಕಂಥ ರಾಜಕೀಯ ವ್ಯಕ್ತಿಗಳಿಗೆ ಈ ಮಾಸ ಲಾಭದಾಯಕ ಮಾಸವಾಗಿರುತ್ತೆ. ಪ್ರೇಮಿಗಳಿಗೆ ಈ ಮಾಸ ಯಶಸ್ಸಿನ ಮಾಸವಾಗಿರುತ್ತೆ. ಅಷ್ಟು ಜನ ಪ್ರೇಮಿಗಳು ಈ ಮಾಸ ದಾಂಪತ್ಯ ಜೀವನವನ್ನು ನಡೆಸ್ತಕ್ಕಂಥ ಅನುಜ್ಞೆಯನ್ನ ಆ ಭಗವಂತ ಮಾಡಿಕೊಡ್ತಾನೆ. ಯಾರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದೀರಾ ಅವರು ಬರತಕ್ಕಂಥ ಸವಾಲುಗಳನ್ನ ಸ್ವೀಕರಿಸಿ ಅಡೆ ತಡೆಗಳನ್ನ ದೂರ ಮಾಡಿಕೊಂಡು ಪವಿತ್ರವಾದ ಪ್ರೇಮಕ್ಕೆ, ಬಾಂಧವ್ಯಕ್ಕೆ ನಂಬಿಕೆಯನ್ನು ನೀಡಿ. ಖಂಡಿತವಾಗಿಯೂ ನಿಮಗೆ ಆ ಭಗವಂತ ಅನುಗ್ರಹವನ್ನು ಮಾಡಿಕೊಡ್ತಾನೆ. ಅಂದ್ರೆ ಪ್ರಮುಖವಾಗಿ ಯಾರು ಮದುವೆಯನ್ನಾಗ್ತಾ ಇದ್ದೀರಾ ಅವರಿಗೆ ಈ ಮಾತುಗಳು. ಅದೇ ರೀತಿ ಈ ಮಾಸ ನೀವು ಹಾಸ್ಪಿಟಲೈಸೇಷನ್ ಆಗಬೇಕು ಅಂತ ಪರಿಸ್ಥಿತಿಗಳಿದ್ರು ಕೂಡ ನೀವು ಮಾಡ್ಕೊಳತಕ್ಕಂಥ ಆತ್ಮಸ್ಥೈರ್ಯ ವೃದ್ಧಿಯಿಂದ ಹಾಗೂ ಮನೆಯಲ್ಲಿ ಆಗತಕ್ಕಂಥ ಆಹಾರ ಬದಲಾವಣೆಯ ದೃಷ್ಟಿ ಬೆಳವಣಿಗೆಯಿಂದ ಹಾಸ್ಪಿಟಲ್ಗೆ ಸೇರೋದನ್ನು ಕೂಡ ನೀವು ತಪ್ಪಿಸ್ಬೋದು. ಕೆಲವರಿಗೆ ಇದು ಮಾತ್ರ ಅಪ್ಲಿಕಬಲ್ ಆಗುತ್ತೆ, ಎಲ್ಲರಿಗೂ ಅಂತಲ್ಲ. ಅಂದ್ರೆ ತುಂಬಾ ದೀರ್ಘವಾದ ಆರೋಗ್ಯ ಸಮಸ್ಯೆಗಳಿದ್ರೆ ನಾವು ಹಾಸ್ಪಿಟ್ಲಿಗೆ ಹೋಗ್ಲೇಬೇಕು. ಅದೇ ಕೆಲವ್ರಿಗೆ ಆ ಥರ ಇರೋದಿಲ್ಲ, ತುಂಬಾ ಸುಸ್ತಾಗ್ತಾ ಇರುತ್ತೆ, ತುಂಬಾ ಜ್ವರ ಬರ್ತಾ ಇರುತ್ತೆ, ಸಣ್ಣ ಪುಟ್ಟದೇನೇ ಇರುತ್ತೆ. ಡಾಕ್ಟರ್ ಹೇಳ್ತಾರೆ ಇಷ್ಟೊಂದು ತುಂಬಾ ಕಷ್ಟ, ಇಷ್ಟೊಂದು ದಿನ ರಿಪೀಟ್ ಆಗ್ತಾ ಇರುತ್ತೆ, ತುಂಬಾ ಕಷ್ಟ, ಒಂದಿನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅಥವಾ ಏನೋ ಒಂದು ಇರುತ್ತೆ, ಟೆಸ್ಟ್ಗಳನ್ನು ಮಾಡಿಸ್ಕೊಳ್ಳಿ, ಇಷ್ಟೊತ್ತು ಇಷ್ಟೊತ್ತು ದಿನ ಇರಲೇ ಇರಬೇಕು ಅಂತ. ಆದರೆ ನಿಮ್ಮ ಸಣ್ಣ ಬದಲಾವಣೆ, ನಿಮ್ಮ ದಿನನಿತ್ಯ ಆಹಾರ ಬದಲಾವಣೆ ಆಗಿರ್ಬೋದು, ಮನೆಯಲ್ಲಿ ಒಂದಷ್ಟು ಅಟ್ಮಾಸ್ಫಿಯರ್ ಚೇಂಜಸ್ಗಳು ನಿಮ್ಗೆ ಹೇಗೆ ಆಗ್ಬಿಡುತ್ತೆ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗತಕ್ಕಂಥ ಒಂದಷ್ಟು ಪರಿಸ್ಥಿತಿಗಳನ್ನೇ ದೂರ ಮಾಡತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಕಟಕ ರಾಶಿಯವರು ಆದಷ್ಟು ತಾಳ್ಮೆಯಿಂದ ಇರತಕ್ಕಂಥದ್ದು, ಆದಷ್ಟು ನೆಮ್ಮದಿಯಿಂದ ಇರತಕ್ಕಂಥದ್ದು. ತಾಳ್ಮೆಯಿಂದಿದ್ರೆ ಸಾಕು, ನೆಮ್ಮದಿ ತಾನಾಗ್ ತಾನೇ ಬರತಕ್ಕಂಥದ್ದು. ಆತುರ ಬೇಡ. ಆತುರ ಮಾಡಿದಷ್ಟು ಎಲ್ಲ ಕೆಲಸ ಕಾರ್ಯಗಳು ಸಮಸ್ಯೆಗಳಿಂದನೇ ಕೂಡಿರುತ್ತೆ. ಪ್ರಮುಖವಾಗಿ ಕಟಕ ರಾಶಿಯವರು ನಿಮಗೆ ಇರತಕ್ಕಂಥ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಳ್ಬೇಡಿ, ಭವಿಷ್ಯಕ್ಕೆ ಅದೇ ಮಾರಕವಾಗಿರುತ್ತೆ. ಅಧಿಕಾರ ಅಂದ್ರೆ ಹೇಗೆ, ಯಾರೋ ನಿಮ್ಮನ್ನ ನಂಬ್ಕೊಂಡಿರ್ತಾರೆ, ಆ ವಸ್ತುನ ಮುಟ್ಟತಕ್ಕಂಥ ಅಧಿಕಾರ ಬರುತ್ತೆ. ಒಂದು ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂದ್ರೆ ಎಲ್ಲೋ ಹೋಗಿ ಬಂದ್ರು ಕೂಡ ನಿಮ್ಮನ್ನು ಕೇಳಲ್ಲ, ನಂಬಿಕೆ ಇಟ್ಟಿರ್ತಾರೆ. ಏನೋ ಹೋಗಿದ್ರೆ ಏನೋ ಆಫೀಸ್ ಕೆಲ್ಸಕ್ಕೆ ಹೋಗಿರ್ತಾರೆ ಅಥವಾ ಪ್ರಮುಖವಾದ ಕೆಲಸಗಳಿರುತ್ತೆ, ಅದಕ್ಕೆ ಹೋಗಿ ಬಂದಿರ್ತಾರೆ ಅಂತ. ಅಥವಾ ನಿಮ್ಮ ಹತ್ರ ಒಂದು ಎಷ್ಟೇ ಹಣಕಾಸನ್ನ ಕೊಟ್ಟಿದ್ರು ಕೂಡ ಒಂದು ನಂಬಿಕೆ ಇರುತ್ತೆ, ಲೆಕ್ಕ ಹಾಕಿ ಕೊಟ್ಟಿಲ್ಲ ಅಂದ್ರೂ ಕೂಡ ಆ ವ್ಯಕ್ತಿ ನನಗಿಂತ ತುಂಬಾ ಚೆನ್ನಾಗಿ ನಂಬಿಕೆ ಇರಿಸ್ತಕ್ಕಂಥ ವ್ಯಕ್ತಿಯ ವ್ಯಕ್ತಿ ನಂಬೋದು ಅಂತ. ಈ ತರ ನಂಬಿಕೆ ಪ್ರಮುಖ ಮುಖ್ಯ. ಆದ್ರೆ ಗೊತ್ತೋ ಗೊತ್ತಿಲ್ಲದೋ ನನಗೆ ಅಧಿಕಾರ ಸಿಕ್ಕಿದೆ ಅಂತ ದುರುಪಯೋಗವನ್ನು ಮಾಡಿಕೊಂಡ್ರೆ, ಅದನ್ನ ಯಾರು ನೋಡ್ತಾ ಇಲ್ಲ, ಯಾರು ಪರಿಶೋಧನೆ ಮಾಡ್ತಾ ಇಲ್ಲ ಅಂತೇಳಿ ನಾವು ಅನ್ಕೊಂಡ್ರೆ ಅದು ನಮ್ಮ ಮೂರ್ಖತನ. ಭಗವಂತ ನಮಗಿಂತ ಮೀರಿದವನು ಎಲ್ಲ ಆಲೋಚನೆಗಳಲ್ಲಿ. ನಾವು ಹೇಳ್ತಿರ್ತಾರೆ ಗಾದೆಗಳಲ್ಲಿ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಪ್ರಪಂಚಕ್ಕೆ ಕಾಣಿಸ್ತಾ ಇಲ್ಲ ಅಂತ. ಅಂತ ಭ್ರಮಾಲೋಕದಲ್ಲಿ ಯಾರು ಇರತಕ್ಕಂಥದ್ದಲ್ಲ. ಯಾರು ಅಧಿಕಾರವನ್ನ ಮಿಸ್ಯೂಸ್ ಮಾಡ್ಕೊಳ್ತಾರೋ ಅವರು ಇಡೀ ಜೀವನ ಕಷ್ಟದಿಂದ, ಈ ತಪ್ಪು ಮಾಡಬಾರ್ದಾಗಿತ್ತು ತುಂಬ ಪಶ್ಚಾತ್ತಾಪದಿಂದ, ಪ್ರಮುಖವಾಗಿ ಯಾರು ಈ ತಪ್ಪನ್ನು ಮಾಡ್ತಾರೋ ಇಡೀ ಜೀವನ ಬೇಜಾರಿಂದ, ಇದೊಂದು ತಪ್ಪು ಮಾಡಬಾರ್ದಾಗಿತ್ತು ಅಂತ ಪಶ್ಚಾತ್ತಾಪದಿಂದ ಇಡೀ ಜೀವನ ಕೊರಗತಕ್ಕಂಥ ಒಂದಷ್ಟು ಸನ್ನಿವೇಶಗಳು ಬರುತ್ತೆ. ಅದನ್ನ ಮಾಡ್ಕೊಳ್ಬೇಡಿ. ಅಧಿಕವಾದ ಖರ್ಚಾಗತ್ತೆ ಕಟಕ ರಾಶಿಯವರಿಗೆ ಈ ಮಾಸ. ಆ ವಿಚಾರದಲ್ಲಿ ಜಾಗ್ರತೆಯಿಂದ ಇರತಕ್ಕಂಥದ್ದು. ಪ್ರಮುಖವಾಗಿ ಕಟಕ ರಾಶಿಯವರಿಗೆ ಈ ಮಾಸ ಭಾವನಾತ್ಮಕವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥ ಒಂದಷ್ಟು ಸಂದರ್ಭ ಬಂದ್ಬಿಡುತ್ತೆ. ಅಂದ್ರೆ ಭಾವನಾತ್ಮಕ, ಯಾರೋ ರಿಲೇಟಿವ್, ಫ್ರೆಂಡು, ಸಂಬಂಧಿಕರು, ಅಯ್ಯೋ ತುಂಬಾ ಬಡವ ಅಂತನೋ, ಅಯ್ಯೋ ತುಂಬಾ ಪರಿಸ್ಥಿತಿ ನೀಚವಾಗಿದೆ, ಈ ಥರದ್ದು ಏನೋ ಒಂದು ಕಾರಣಗಳನ್ನ ಹೇಳ್ಕೊಂಡು ಅವ್ರನ್ನ ನಾವು ಸಹಾಯ ಮಾಡಿಬಿಡ್ತೇವೆ. ಕಾನೂನಿನ ವಿರೋಧವಾಗಿ ಮನಸ್ಸಿಗೆ ವಿರೋಧವಾಗಿ ಆ ದೊಡ್ಡ ಸಮಸ್ಯೆ ನೀವೇ ಎದುರಿಸ್ತಕ್ಕಂಥ ಒಂದಷ್ಟು ಸನ್ನಿವೇಶಗಳು ಬಂದ್ಬಿಡುತ್ತೆ. ಹಾಗಾಗಿ ನಿರ್ಧಾರ ಏನನ್ನೇ ತೆಗೆದುಕೊಳ್ಳಿ, ಆದರೆ ಭಾವನಾತ್ಮಕ ನಿರ್ಧಾರಗಳು ಬೇಡ. ನೀವು ತೆಗೆದುಕೊಳ್ಳತಕ್ಕಂಥ ಭಾವನಾತ್ಮಕ ನಿರ್ಧಾರಗಳೇ ನಿಮಗೆ ಮಾರಕಾಧಿಪತಿಗಳಾಗಿರುತ್ತೆ. ಹಾಗಾಗಿ ಕೊಂಚ ಮಟ್ಟಿಗೆ ಆ ವಿಚಾರದಲ್ಲಿ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಮುಂದುವರಿಯತಕ್ಕಂಥದ್ದು. ಪ್ರಮುಖ ಅಪರಿಚಿತರೊಂದಿಗೆ ಯಾವುದೇ ರೀತಿ ಹಣಕಾಸಿನ ವ್ಯವಹಾರವನ್ನು ಇಟ್ಕೊಳ್ಬೇಡಿ. ಇಲ್ಲದಿದ್ದರೆ ಅದು ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಸಿಗಾಕೊಂಡ್ಬಿಟ್ಟಿರುತ್ತೆ. ಕೋರ್ಟು ಕಚೇರಿ ಅಂತ ಅಲ್ಲಾಡತಕ್ಕಂಥ ಪರಿಸ್ಥಿತಿಗಳು ಬಂದ್ಬಿಡುತ್ತೆ. ಅಂದ್ರೆ ಯಾರೋ ಗೊತ್ತೇ ಇರೋದಿಲ್ಲ, ಏನೋ ಕೇಳಿದ್ರು ಅಂತ ಹಣಕಾಸನ್ನು ಕೊಡತಕ್ಕಂಥದ್ದು, ಯಾರೋ ಇನ್ಯಾರೋ ಪರಿಚಯನೇ ಇಲ್ಲ, ಎಲ್ಲ ಒಂದು ಸಲ ಎರಡು ಸಲ ಮಾತಾಡಿದ್ದೀನಿ ಅಂತ ಏನೋ ಫೋನನ್ನು ಕೊಟ್ಟು ಸಹಾಯವನ್ನು ಮಾಡತಕ್ಕಂಥದ್ದು, ಇಂಥ ದೊಡ್ಡ ತಪ್ಪಿಂದನೇ ಈ ಮಾಸ ಸ್ಟೇಷನ್ನು ಕೋರ್ಟು ಅಂತ ಅಳೆಯತಕ್ಕಂಥದ್ದಾಗುತ್ತೆ. ಅದೇ ರೀತಿ ಯಾರು ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಸಿಗಾಕೊಂಡಿರ್ತಾರೋ ಈ ಮಾಸವು ಅಲದಾಟ ಆಗೇ ಇರುತ್ತೆ. ವೃತ್ತಿಪರವಾಗಿ ಅಧಿಕವಾದ ತಿರುಗಾಟ ಇರತಕ್ಕಂಥದ್ದಿರುತ್ತೆ. ಕೆಲಸಗಾರರಿಗೆ ಜಾಗ್ರತೆಯಿಂದ ಕೆಲಸವನ್ನು ಮಾಡತಕ್ಕಂಥದ್ದು. ಪ್ರಮುಖ ಕಟಕ ರಾಶಿಯವರು ಈ ಮಾಸ ಆ ಮಹಾವೆಂಕಟೇಶ್ವರ ಅಂದ್ರೆ ವೈಕುಂಠದ ಅಧಿಪತಿ ಶ್ರೀನಿವಾಸನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರತಿ shanivara ಅಂದ್ರೆ ತಿಂಗಳಲ್ಲಿ ಬರತಕ್ಕಂಥ 4 shanivara ಹತ್ರದಲ್ಲಿರತಕ್ಕಂಥ ಶ್ರೀನಿವಾಸ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಭಗವಂತನಿಗೆ ತುಳಸಿಯನ್ನು ಸಮರ್ಪಣೆ ಮಾಡಿ ಆ ಭಗವಂತನ ಆಶೀರ್ವಾದವನ್ನು ಪಡೆದುಕೊಂಡು ಬನ್ನಿ. ಖಂಡಿತವಾಗಿಯೂ ನಿಮಗೆ ಇರತಕ್ಕಂಥ ಈ ಒಂದಷ್ಟು ಸಮಸ್ಯೆಗಳು ದೂರವಾಗತ್ತೆ. ಜೀವನದಲ್ಲಿ ಒಳ್ಳೆ ನಿರ್ಧಾರವನ್ನ, ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತ ಅನುಗ್ರಹವನ್ನ ಆ ಮಹಾಶ್ರೀನಿವಾಸ ಕರುಣಿಸ್ಕೊಡ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ರಾಶಿ ಅಂದ್ರೆ ಸಿಂಹರಾಶಿಯೊಂದಿಗೆ ಸಿಗೋಣ. Bhavishya Darshana ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ ಹಾಗೂ ಚಾನಲ್ನ ನಿಮ್ಮೆಲ್ಲ ಸ್ನೇಹಿತರು, ಹಿತೈಷಿಗಳು ಹಾಗೂ ಕುಟುಂಬದೊಂದಿಗೆ ಶೇರ್ ಮಾಡುವ ಮುಖಾಂತರ ಜೀವನದಲ್ಲಿ ಧಾರ್ಮಿಕ ವಿಚಾರಗಳಲ್ಲಿ ಯಾವ ಸರಿ ನಿರ್ಧಾರವನ್ನು ನಾವು ತೆಗೆದುಕೊಳ್ಬಹುದು, ಯಾವ ಕ್ಷೇತ್ರಕ್ಕೆ ನಾವು ದರ್ಶನವನ್ನು ಮಾಡಿದರೆ ಯಾವ ರೀತಿ ಫಲವನ್ನು ಅಪೇಕ್ಷೆ ಮಾಡ್ಬೋದು, ವಾಸ್ತು ವಿಚಾರದಲ್ಲಿ ಯಾವ ರೀತಿ ನಾವು ಕರೆಕ್ಷನ್ಸ್ಗಳನ್ನು ನಮ್ಮ ಮನೆಯಲ್ಲೇ ನಾವೇ ಮಾಡ್ಕೊಳ್ಬೋದು, ಹಾಗೂ ಈ ಮಾಸದಲ್ಲಿ ಪ್ರಮುಖ ಎಲ್ಲ ವಾರಗಳಲ್ಲಿ ತಿಂಗಳುಗಳಲ್ಲಿ ಯಾವ ರೀತಿ ಎಚ್ಚರಿಕೆಯ ಹೆಜ್ಜೆ ನೀಡಬಹುದು ಅಂಥೇಳಿ ನಮ್ಮ ಚಾನಲ್ನ ತಿಳಿಸ್ಕೊಡ್ತೇವೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಹಾಗೂ ಎಲ್ಲ ಸದೃಹೃದಯಗಳು ಈ ಚಾನಲ್ನ ಶೇರ್ ಮಾಡುವ ಮುಖಾಂತರ ನಮ್ಮನ್ನ ಬೆಂಬಲಿಸಿ ಅಂತ ಹೇಳಿ ಕೋರ್ಕೊಳ್ತೇನೆ. ಶುಭಮಸ್ತು.